Audio Jungle.
Karunada Ratna ನ್ಯೂಸ್ಗೆ ಸ್ವಾಗತ. ಇಂದು ಜಮಖಂಡಿಯ ರೋಟರಿ ಸಂಸ್ಥೆಯ ರಾಮತೀರ್ಥ ಸೇವಾದೀಕ್ಷಾ ಸಮಾರಂಭ ರವಿವಾರ ದಿನಾಂಕ ಇಪ್ಪತ್ತನೇ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಏಳು ಗಂಟೆಯಿಂದ ರಾತ್ರಿ ಹತ್ತು ಮೂವತ್ತರವರೆಗೆ ಯಶಸ್ವಿಯಾಗಿ ಜರುಗಿತು. ಪೋತದಾರ್, ಪೂರ್ವ ಜಿಲ್ಲಾ ಪ- ಪ್ರಾಂಶುಪಾಲರಾದ ಆ, ಶಿಕ್ಷಕರು ಪಿಡಿಒ ಅವಿನಾಶ್ ಪೋತದಾರ್, ಪೂರ್ವ ಜಿಲ್ಲಾ ಪ್ರಾಂತಪಾಲರು. ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ಆನಂದ ದೇವರು, ಓಲಿಮಠ, ಜಮಖಂಡಿ. ಅತಿಥಿಗಳಾಗಿ ಶ್ರೀ ನಾರಾಯಣ್ ಹಿಡ್ಕಲ್, ಜಿಲ್ಲಾ ಉಪ ಪ್ರಾಂತಪಾಲರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ರಾಜಶೇಖರ್ ವಾರದ್, ನೂತನವಾಗಿ ಆಯ್ಕೆಯಾದ ಕಾರ್ಯದರ್ಶಿಗಳು ಮಲ್ಲಿಕಾರ್ಜುನ್ ಆರ್ ಚಿರಲಿ, ನೂತನವಾಗಿ ಆಯ್ಕೆಯಾದ ಖಜಾಂಚಿಗಳು ಮಹಾಂತೇಶ್ ನರಸಗೌಡ್ರು, ಇನ್ನು ಮುಂತಾದ ಕಾರ್ಯಕರ್ತರು ಹಾಗೂ ರೋಟರಿ ಸಂಸ್ಥೆಯ ರಾಮತೀರ್ಥದ ಎಲ್ಲ ಪದಾಧಿಕ ಪದಾಧಿಕಾರಿಗಳು ಮತ್ತು ಸುತ್ತಮುತ್ತಲಿನ ಗ್ರಾಮದ ಗಣ್ಯಮಾನ್ಯರು ಮತ್ತು ಮಹಿಳೆಯರು ಹಾಗೂ ಎಲ್ಲ ಯುವಕ ಮಿತ್ರರು ಈ ರೋಟರಿ ಸಂಸ್ಥೆಯ ರಾಮತೀರ್ಥ ದೇವಾಶಿಕ್ಷಾ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದರು.
ಇಲ್ಲ.
Thank you once again, Avinash ಅಣ್ಣ.
ಆಗಿ ರೋಟರಿ ಸೇವೆಯನ್ನು ಪ್ರಾರಂಭಿಸಿದರು. ರೋಟರಿಯನ್ ಅವಿನಾಶ್ ಪೊದ್ದಾರ್ ಅವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಕಾರ್ಯದರ್ಶಿಯಾಗಿ, ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ರೋಟರಿ ಸಂಸ್ಥೆ ಬೆಳಗಾವಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಬೆಸ್ಟ್ ಸೆಕ್ರೆಟರಿ ಮತ್ತು ಬೆಸ್ಟ್ ಪ್ರೆಸಿಡೆಂಟ್ ಅವಾರ್ಡ್ಗಳನ್ನು ಪಡೆದಿದ್ದರು. ಮತ್ತು ಅದೇ ರೀತಿ ಬೆಸ್ಟ್ ಕ್ಲಬ್ ಮತ್ತು ಇನ್ನೂ ಆರು ಅವಾರ್ಡ್ಗಳನ್ನು ಪಡೆದಿದ್ದರು. ಅದೇ ಒಂದು ಅವಧಿಯಲ್ಲಿ ಅವಿನಾಶ್ ಪೊದ್ದಾರ್ ಅವರು ಮೇಜರ್ ಡೋನರ್ ಆದಂತ ಹೆಮ್ಮೆಯಿಂದ ಹೇಳಬಹುದು. ರೋಟರಿ ಜಿಲ್ಲಾ ತ್ರೀ ಒನ್ ಸೆವೆನ್ ಜೀರೋದಲ್ಲಿ ಸಾಕಷ್ಟು ಹುದ್ದೆಗಳನ್ನು ವಹಿಸಿಕೊಂಡು ಆ, ಜಿಲ್ಲೆ ಮೆಚ್ಚುವ ಹಾಗೆ ಸೇವೆ ಮಾಡಿದ್ದಾರೆ. ಎರಡ್ ಸಾವಿರ ಎರಡರಲ್ಲಿ, ಎರಡು ಮತ್ತು ಮೂರರಲ್ಲಿ Best Assistant Governor Award, T R F District Service Award, Four Avenue Service Award, ಈ ರೀತಿ ಅವಾರ್ಡ್ಗಳನ್ನು ತೆಗೆದುಕೊಳ್ಳುತ್ತಾ ಆ, ರೋಟರಿ ಕ್ಲಬ್ ಬೈಲಹೊಂಗಲದ ಜೆ ಎಸ್ ಆರ್ ಆಗಿ ಹೊಸ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈ
ಈ ಎಲ್ಲ ಏನನ್ನ ಗುಣ ವಿಶೇಷಗಳನ್ನು ಹೇಳಿನಿ, ಇದು ಎಲ್ಲಕ್ಕೂ ಹಂಡ್ರೆಡ್ ಪರ್ಸೆಂಟ್ ಸೂಟ್ ಆಗುವಂತ ವ್ಯಕ್ತಿ ಈ ವರ್ಷದ ಅಧ್ಯಕ್ಷರಾಗತ್ತಾರಂತ ನಾ ಹೆಮ್ಮೆಯಿಂದ ಹೇಳ ಬಯಸ್ತಾ ಇದ್ದೇನೆ. ಓಕೆ, ऐसा नाम जो महानायक होता है, वो खिलाड़ी जो विजेता हर बार होता है. आसान नहीं होता लगातार सफलता का सिलसिला बनाए रखना. करोड़ों में एक रुस्तुम हमारा राजशेखर वारद होता है. ಸೊ ಈ ಒಂದು ಈ ವರ್ಷದ ಅಧ್ಯಕ್ಷರನ್ನು ನಾವು ಡಿಸ್ಕ್ಲೋಸ್ ಮಾಡ್ತಾ ಇದ್ದೀವಿ, ರಾಜಶೇಖರ್ ವಾರದ. ಅವ್ರಿಗೆ ಅವ್ರ ಇಂಟ್ರೊಡಕ್ಷನ್ ಸಾಕು ಅನಿಸ್ತೈತಿ. ಆದರೂ ಫಾರ್ಮಾಲಿಟಿ ಸಲುವಾಗಿ ಅವ್ರದ್ದೊಂದು ಬ್ಯಾಕ್ಗ್ರೌಂಡ್ ಅನ್ನ ನಾನು ಮುಂದೆ ಹೇಳ ಬಯಸ್ತಾ ಇದ್ದೇನೆ. ಇವರು ರಾಜಶೇಖರ್ ವಾರದ್ ಅಂತ by classification is a government officer. ಅವರು ಒಂದು ಪಿ ಡಿ ಒ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು education M A, B S C, B Ed. ಇವರು ಅಗ್ರಿಕಲ್ಚರ್ ಫ್ಯಾಮಿಲಿಯಿಂದ ಬಂದಂತ ಒಂದು ಬ್ಯಾಕ್ಗ್ರೌಂಡ್ ಇದ್ದಂಥವ್ರು. ಇವ್ರ ಸ್ಪೌಸ್ ಕವಿತಾ.
ನಾನು ನಿನ್ನೆ.
ಟಾವಲೇಕರ ಅವರು ಸಹಿತ ಆ ಒಂದು ಆ ಮುಂದಿನ ಒಂದು ಅಧಿಕಾರ ಈಗ ನಮ್ಮ ರೋಟರಿಯಲ್ಲಿ ಒಂದೂವರೆ ವರ್ಷ ಮೊದಲ ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡ್ತೀವಿ ಅವ್ರಿಗೆ. ಆ, ಇನ್ನು ಹೊಸ Lakshman Managoli, vocational service director, community service director, ಇವರು ಕಮ್ಯುನಿಟಿ ಸರ್ವಿಸ್ ಡೈರೆಕ್ಟರ್ ಆಗಿ ಆಯ್ಕೆಯಾಗಿದ್ದಾರೆ. ಅದರಂತೆ Rotarian Jagadish Manikatti, international service director, ತಾನೇ ಸೆಕ್ರೆಟರಿ ಆಗಿ ಪರಿಣಮಿಸಿದ್ದಾರೆ ಡೈರೆಕ್ಟರ್. ಇನ್ನು ರೊಟೇರಿಯನ್ ಅಭಿಷೇಕ್ ಶಿಂದೆ, ಇವರೊಬ್ಬ ಜಮಖಂಡಿಯ ಒಬ್ಬ ಗುಡ್ ಓರೇಟರ್ ಅವರು. ಸೊ ಈ ರೀತಿ I would like to present once again team of two thousand twenty five twenty and treasurer Mantesh Narsing ಅವರು. ಸೊ ಇದೊಂದು ವೆರಿ ಆಕ್ಟಿವ್ ಅಂಡ್ ಯಂಗ್ ಟೀಮ್ ಅನ್ನು ನಾವು ಪ್ರಸ್ತುತಪಡಿಸ್ತಾ ಇದ್ದೇವೆ. ಈ ಒಂದು ಟೀಮಿಗೆ ತಮ್ಮೆಲ್ಲರ ಸಹಕಾರ, ಸಹಾಯ ಸಹಕಾರ ಆಗಲಿ, ಎಲ್ಲ ಎಲ್ಲ ರೀತಿಯಿಂದ ಒಂದು ಸಹಕಾರವನ್ನು ಕೊಟ್ಟು ಇವರಿಂದ ಅದ್ಭುತವಾದಂತಹ ಒಂದು.
ಅಧ್ಯಕ್ಷರಿಗೆ, ಕಾರ್ಯದರ್ಶಿಯವರಿಗೆ, ಎಲ್ಲ ಅವರ ಪದಾಧಿಕಾರಿಗಳಿಗೆ ಶುಭವನ್ನು ಕೋರ್ತಾ ಮುಂದಿನ ದಿನಗಳಲ್ಲಿ ಸ್ಮರಿಸಿಕೊಂಡು ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರೋಟರಿ ಸಂಸ್ಥೆ ರಾಮತೀರ್ಥದ ಸೇವಾ ದೀಕ್ಷಾ ಸಮಾರಂಭದ ಈ ಅಭಿವೃದ್ಧಿ ಅಧಿಕಾರಿಯಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ. ಆದ್ರೆ ಈ ಒಂದು ರೋಟರಿ ಸಂಸ್ಥೆಯಲ್ಲಿ ಸಿಗ್ತಕ್ಕಂಥ ಶಿಸ್ತು ಆಗಿರ್ಬೋದು, ಗೌರವ ಆಗಿರ್ಬೋದು, ಒಂದು ಬಡವರಿಗೆ, ದೀನ ದಲಿತರಿಗೆ ಒಂದು ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಇಲ್ಲಿರ್ತಕ್ಕಂಥ ನಮ್ಮ ಮೇಲಿನ ಕಾಳಜಿಯಿಂದ ನನಗೆ ಅತೀವ ಹೆಮ್ಮೆ ಅನಿಸ್ತಾಗಿದ್ರೆ ತಪ್ಪಾಗ್ಲಾಗ್ತಿಲ್ಲ. ಮತ್ತು ಏನು ಒಂದು ಕಡೆ ಬೆಳಕು ಇಲ್ಲದ ದಾರಿಯಲ್ಲಿ ನಡೀಬಹುದು, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯಲು ಸಾಧ್ಯವಿಲ್ಲ. ಒಂದು ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ, ಯಾಕಂದ್ರೆ ನನಗೆ ಮೂವತ್ತೆಂಟು ವರ್ಷ. ಉದಾಹರಣೆಗೆ ನಮ್ಮ ತ್ರೀ ಒನ್ ಸೆವೆನ್ ಜೀರೋ ಕ್ಲಬ್ನಲ್ಲಿ ಸುಮಾರು ಒಂದೂರ ಎಪ್ಪತ್ತೈದಕ್ಕೂ ಹೆಚ್ಚು ಕ್ಲಬ್ಗಳು ಬರ್ತಾವ. ಮೋಸ್ಟ್ಲಿ ಅತಿ ಸಣ್ಣ ವಯಸ್ಸಿನ ಅಧ್ಯಕ್ಷ ಅಂದ್ರೆ ನಾನೇ ಅಂತ ಖುಷಿಯಾಗಿ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಯಾವುದೇ ಒಂದು ಅವಕಾಶ ಸಿಗ್ಬೇಕಾದ್ರೆ ಅದು ಹಾಗೆ ಸಿಗುವುದಿಲ್ಲ. ಅದರ ಹಿಂದೆ ನಮ್ಮ ಪರಿಶ್ರಮ ಅತಿ ಅವಶ್ಯಕವಾಗಿರ್ತದೆ. ಏನು ನನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ತಂಡವನ್ನ, ಅದು ವಿಶೇಷವಾಗಿ ನಮ್ಮ ರೋಟರಿ ಸಂಸ್ಥೆ ರಾಮತೀರ್ಥದ ಎಲ್ಲ ನಮ್ಮ ಹಿರಿಯ ಸ್ನೇಹಿತರ ಒಂದು ಸಹಕಾರ, ನಮ್ಮೆಲ್ಲ ಒಂದು ಸ್ನೇಹಿತರ ಒಂದು ಮಾರ್ಗದರ್ಶನದಲ್ಲಿ ಮುಂಬರತಕ್ಕಂಥ ದಿನಗಳಲ್ಲಿ ಏನು ನನಗೆ ಒಂದು ಜವಾಬ್ದಾರಿಯನ್ನು ವಹಿಸಿದಿರಿ, ಆ ಜವಾಬ್ದಾರಿಯನ್ನು ನಾನು ಪ್ರಾಮಾಣಿಕವಾಗಿ ಬರ್ತಕ್ಕಂಥ ಮುನ್ನೂರ ಅರವತ್ತೈದು ದಿನದಲ್ಲಿ ಈಗಾಗಲೇ ಇಪ್ಪತ್ತು ದಿನಗಳನ್ನು ನಾನು ಕಳೆದಿದ್ದೀನಿ. ಮುಂದಿರ್ತಕ್ಕಂಥ ಎಲ್ಲ ದಿನಗಳನ್ನ ನಾನು ಪ್ರಾಮಾಣಿಕವಾಗಿ ಬಳಸಿಕೊಂಡು ನಿಮ್ಮೆಲ್ಲರ ಮತ್ತು ಜಮಖಂಡಿ ನಗರದ ಒಂದು ಸಾರ್ವಜನಿಕರ ಒಂದು ಸೇವೆ ಮಾಡ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಈ ಒಂದು ವೇದಿಕೆ ಮೂಲಕ ನಾನು ಸ್ವಾಮೀಜಿಯವರಿಗೂ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಒಂದು ಜನತಾ ಜನಾರ್ದನ ಸೇವೆಯ ಹೂವು ಹೂ ಅರಳಿದ ಬಳಿಕ ಬಾಳುವುದು ಬೇವು, ಈ ಹೂವಿನಿಂದಲೇ ದೇಶ ಉದ್ಧಾರ, ಸೇವೆಗಿಂತಲ ಶ್ರೇಷ್ಠವಲ್ಲ ಅಧಿಕಾರ. ಯಾಕಂದ್ರೆ ಅಧಿಕಾರ ಅಂತಕ್ಕಂಥದ್ದು ಶಾಶ್ವತ ಅಲ್ಲ. ಸದ್ಯ ನಾನು ಸುಮಾರು ಹದಿನಾಲ್ಕು ಸಂಘಟನೆಗಳಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಬಟ್ ಎಲ್ಲ ಸಂಘಟನೆಗಳಿಗಿಂತಲೂ ಈ ರೋಟರಿಯಲ್ಲಿರ್ತಕ್ಕಂಥ ಒಂದು ಸೇವೆ ನನಗೆ ಅತಿ ಹೆಮ್ಮೆಯನ್ನು ತಂದಿದೆ. ಯಾಕೆಂದ್ರೆ ಪಿ ಡಿ ಒ ಅವರು ತಮಗೆಲ್ಲ ಗೊತ್ತಿದೆ, ಪ್ರತಿನಿತ್ಯ ಒತ್ತಡದಲ್ಲಿ ಸಾಕಷ್ಟು ಸಾರ್ವಜನಿಕರ ಮಧ್ಯೆ ಕೆಲಸ ಮಾಡಿ ನಾವು ಒತ್ತಡವಾಗಿರ್ತಕ್ಕಂಥ ಒಂದು ಜೀವನವನ್ನ ನಾವು ಕಳೀತಂತ ಸಂದರ್ಭದಲ್ಲಿ ಏನು ನಮ್ಮ ಸೇವೆಯ ಅವಧಿಯಲ್ಲಿರ್ತಕ್ಕಂಥ ಒತ್ತಡವನ್ನ ನಾವು ನಿಭಾಯಿಸಿರ್ತಕ್ಕಂಥದ್ದು ಈ ರೋಟರಿ ಸಂಸ್ಥೆಯಲ್ಲಿ ಬಂದ ಮೇಲೆ ಸುಮಾರು ಎಂಟು ವರ್ಷಗಳಿಂದ ನಾನು ರೋಟರಿ ಸಂಸ್ಥೆಗೆ ಸೇರಿದ್ದೇನೆ. ಆ ಒಂದು ಕಾರಣಕ್ಕಾಗಿ ನಾನು ಸಂಸ್ಥೆಗೆ ತುಂಬಾ ಆಭಾರಿಯಾಗಿದ್ದೇನೆ. ಇನ್ನೊಂದು ನಾನು ಹೇಳಬೇಕು, ಈ ಸಂಘಟನೆಗಳಲ್ಲಿ ನಾನು ಜವಾಬ್ದಾರಿಯನ್ನು ವಹಿಸಿಕೊಂಡು ನಾನು ಸಾರ್ವಜನಿಕ ಸೇವೆಯಲ್ಲಿ ನಾನು ತೊಡಗಿದಾಗ ನನಗೆ ಕುಟುಂಬದಿಂದಲೂ ಅಷ್ಟೇ ಸಹಕಾರ ಬೇಕಾಗ್ತದೆ. ಸಾಕಷ್ಟು ವಿಚಾರಗಳ ಮಧ್ಯೆ ನಾವು ಸಾರ್ವಜನಿಕ ಸೇವೆಗಳನ್ನು ಮಾಡಬೇಕಾದ್ರೆ ಕುಟುಂಬದ ಸಹಕಾರ ಕೂಡ ಅವಶ್ಯಕವಾಗಿದೆ. ನಮ್ಮ ಮನೆಯವರಾಗಿರ್ಬೋದು, ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಸಹೋದರರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಒಂದು ನನ್ನ ಕೆಲಸದಲ್ಲಿ ಅವರು ಕೂಡ ನನಗೆ ಸದಾ ಯಾವತ್ತು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರನ್ನು ಕೂಡ ಈ ಒಂದು ವೇದಿಕೆ ಮೂಲಕ ನಾನು ನೆನೀತಾ ಇದ್ದೇನೆ. ಪ್ರಮುಖವಾಗಿ ಏನು ನನ್ನ ಒಂದು ರೂಪುರೇಷೆ ಏನಿದೆ ಅಂದ್ರೆ, ಪ್ರಮುಖವಾಗಿ ಏನು ಪರಿಸರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗಿಡಗಳನ್ನು ನೆಡ್ತಕ್ಕಂಥದ್ದಾಗಿರ್ಬೋದು ಮತ್ತು ವಿಶೇಷವಾಗಿ ಬಡವರಿಗೆ ಒಂದು ಏನು ಅನಾಥಾಶ್ರಮಗಳಿರ್ತಕ್ಕಂಥ ಮಕ್ಕಳಿಗೆ ಇನ್ಶೂರೆನ್ಸ್ ಮಾಡಿಸ್ತಕ್ಕಂಥ ಒಂದು ಯೋಜನೆಯನ್ನ ನಾನು ಹಾಕಿಕೊಂಡಿದ್ದೀನಿ. ಅದೇ ರೀತಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಶಾಲೆಗಳಿಗೆ ಒಂದು ಶೌಚಾಲಯಗಳನ್ನಾಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಶಿಕ್ಷಕರಿಗೆ ತರಬೇತಿ ಆಗಿರ್ಬೋದು, ಮಕ್ಕಳಿಗೆ ಒಂದು ತರಬೇತಿಗಳನ್ನ ಕೊಡತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ನಾನು ವಹಿಸ್ತಾ ಇದ್ದೇನೆ. ಅದೇ ರೀತಿ ಮಹಿಳಾ ಮಹಿಳೆಯರಿಗೂ ಕೂಡ ಒಂದು ತರಬೇತಿ ಕೊಡ್ತಕ್ಕಂಥದ್ದು, ಉದ್ಯೋಗವನ್ನ ಕೊಡಿಸ್ತಕ್ಕಂಥದ್ದು, ಯುವಕರಿಗೂ ತರಬೇತಿ ಮತ್ತು ಉದ್ಯೋಗವನ್ನ ಕೊಡ್ತಕ್ಕಂಥದ್ದು ಕೂಡ ಮುಂಬರುವ ದಿನದಲ್ಲಿ ಹಂತ ಹಂತವಾಗಿ ನಾನು ವಿಶೇಷವಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ನಾನು ವಹಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಒಂದು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ಮೂರು ರಾಜ್ಯಗಳ ತ್ರೀ ಒನ್ ಸೆವೆನ್ ಜೀರೋ ಅಂತಕ್ಕಂಥ ನಮ್ದೇನು ಜಿಲ್ಲೆ ಇದೆ, ಆ ಜಿಲ್ಲೆಯ ನಮ್ಮ ಡಿ ಸಿ ಅವರಾಗಿರ್ತಕ್ಕಂಥ ಅರುಣ್ ಭಂಡಾರಿ ಸರ್ ಅವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಎ ಜಿ ಅವರಾಗಿರ್ಬೋದು, ಪಿ ಡಿ ಜಿ ಅವರ ನೇತೃತ್ವದಲ್ಲಿ ನಾನು ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ.
ರೊಟೇರಿಯನ್ ವಿಕಾಸ್ ನಾಗರಾಮ್ ಚೌಧರಿ ಕುಟುಂಬ ಸಮೇತ ಎಲ್ಲ ಸದಸ್ಯರಿಗೆ, ಸಂಸ್ಥೆಗೆ ಹಾಗೂ ಸಂಸ್ಥೆಯಿಂದ ಎಲ್ಲ ಸದಸ್ಯರಿಗೆ ಒಳ್ಳೆಯದಾಗಲೆಂದು ಆಶಿಸುತ್ತಾ.
Rotary S Y Patil.
Rotary Ajit Tikotekar. Public public image Rotary Padmaraj sir Mane. Environment Rotary Fellowship Rotary Sandeep Oswal. Basic education Rotary Sanitation Hygiene Rotary Shantinath Rupsi. Designated months Woman Empowerment. Sports chairman ಆಗಿ Rotary B M Patil. Four way test promotion Rotary Ganesh Salunke.
ಹೆಸರಾಂತ ನಟರು ಆಗಿರತಕ್ಕಂಥ ಶಂಕರ್ ಮಂಡಲಗೇರಿ ಅವರ ಮಡದಿಯು ನಮ್ಮ ಇವತ್ತಿನ ಅತಿಥಿ ಮಹೋದಯರು. ಇವರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಸರ್ಕಾರ ಇವರಿಗೆ ಕೊಡಮಾಡಿದೆ. ಅಂತ ಒಂದು ಮಹನೀಯರ ಒಂದು ಸನ್ಮಾನ. ಈ ಸನ್ಮಾನವನ್ನ ನಮ್ಮ ರೋಟರಿ ಸಂಸ್ಥೆಯ ಸದಸ್ಯರಂತ ರೋಟರಿ ಸಿದ್ದರಾಮ್ ನಾವಿ ಅವರ ಒಂದು ತಂದೆಯ ಸ್ಮರಣಾರ್ಥವಾಗಿ ದಿವಂಗತ ವಿಠಲ್ ವಿಠಲ್ ರಾವ್ ಟಕ್ಕ ಗ್ರಾಮೀಣ ಭಾಗದ ಒಂದು ಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತ ವಿದ್ಯಾರ್ಥಿನಿ. ಇವರಿಗೆ ಇವತ್ತು ನಮ್ಮ ರೋಟರಿ ಸಂಸ್ಥೆಯಿಂದ ಒಂದು ಆತ್ಮೀಯವಾದಂತಹ ಒಂದು ಸನ್ಮಾನ. ನಮ್ಮ ಡಾಕ್ಟರ್ ಇನ್ನೊಬ್ಬಳ ಮಗಳು ಪಾಯಲ್ ರವಿ ಉಮದಿ ಅವರು ಅವಳು ಎಸ್ ಎಸ್ ಎಲ್ ಸಿಯಲ್ಲಿ ಸಿ ಬಿ ಎಸ್ ಸಿ ಸಿಲೆಬಸ್ನಲ್ಲಿ ತೊಂಬತ್ತೊಂದು ಪಾಯಿಂಟ್ ಐವತ್ತು ಅಂಕವನ್ನು ಗಳಿಸಿ ಒಂದು ಹೆಮ್ಮೆಯ ಸಾಧನೆಯನ್ನು ಮಾಡಿದ್ದಾಳೆ. ಮುಂದಿನದಾಗಿ ಕುಮಾರ್ ತನ್ಮಯ್ ಗೋಳೇಕರ್. ಈ ತರ ಒಂದು ಮುಂದಿನ ವಿದ್ಯಾಭ್ಯಾಸ ಉನ್ನತವಾಗಿರಲಿ, ಇನ್ನೂ ಹೆಚ್ಚು ಹೆಚ್ಚು ಸಾಧನೆಯನ್ನು ಮಾಡುವಂತಾಗಲಿ ಅಂತೇಳಿ ಆಶಯ ವ್ಯಕ್ತಪಡಿಸ್ತಾ ಇನ್ನು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ನಮ್ಮ ರೋಟರಿ ಸಂಸ್ಥೆಯಿಂದ ಆತ್ಮೀಯವಾದಂತಹ ಒಂದು ಸನ್ಮಾನ. ಇನ್ನು ಸಾವಯವ ಕೃಷಿಯಲ್ಲಿ ಸಾವಯವ ಬೆಲ್ಲ, ಶುಂಠಿ ಬೆಲ್ಲ ಮತ್ತು ಸಾವಯವ ಎಣ್ಣೆ.
ಮತ್ತು ತಮ್ಮ ತೋಟದಲ್ಲಿ ಏಲಕ್ಕಿ ಏಲಕ್ಕಿ ಬಾಳೆಹಣ್ಣನ್ನು ಕೂಡ ಇವರು ಬೆಳೀತಾ ಇದ್ದಾರೆ. ಎಲ್ಲ ಟೆಂಡರ್ ಕೊಟ್ಟು ಅವರನ್ನ ಎಲ್ಲ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ. ಒಂದು ಸಾಧನೆಯನ್ನು ಮಾಡಿದಂತ ನಮ್ಮ ಜಮಖಂಡಿ ತಾಲೂಕಿನ ಹೆಮ್ಮೆಯ ಮಗಳು, ಅವರು ಮಾಡಿದಂತ ಒಂದು ಸೇವೆಯನ್ನು ಸಲ್ಲಿಸಿ ನಮ್ಮ ರೋಟರಿ ಸಂಸ್ಥೆ ಇವತ್ತು ಅವರನ್ನ ಆತ್ಮೀಯತೆಯಿಂದ ಅವರನ್ನ ಸನ್ಮಾನಿಸ್ತಾ ಇದೆ. ಬಡತನದಿಂದಂತ ಬಂದಂತ ಎಲ್ಲ ಮಕ್ಕಳು ಕೂಡ ಉಚಿತವಾಗಿ ಆಹಾರವನ್ನು ಕೊಡ್ತಾ ಇದ್ದಾರೆ. ಅವರ ಸಾಧನೆಯನ್ನ ಕೊಂಡಾಡ್ತಾ ಇದ್ದಾರೆ ಮತ್ತು ಇವರ ಒಂದು ತರಬೇತಿಯಲ್ಲಿ ಬೆಳೆದಂತ ಸುಮಾರು.
ಮಾಡಿರ್ತಕ್ಕಂಥ ನನ್ನೆಲ್ಲ ಪತ್ರಿಕಾ ಮಾಧ್ಯಮದವರಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾತುಗಳಿಗೆ ವಿರಾಮ ನೀಡುವುದಿಲ್ಲ. ಈಗ ಪ್ರಾರಂಭ ಮಾಡ್ತೇನೆ. ಅಲ್ಲಿ ಪ್ರಸಾದ ವಾಸ ಗಮ್ ಗಮ್ ನಾರಾಕತ್ತದ. ಇಲ್ಲಿ ಯಾರು ಕೇಳ್ಬೇಕು ನಮ್ಮ ಭಾಷಣ? ಕೇಳ್ತೀರಿ ಅಲ್ಲ? ಎಡ ಬಹಳ ಹೊತ್ತು ಏನ್ ಮಾತಾಡೋದಿಲ್ಲ, ಕೇವಲ ಎರಡು ಮಾತೇ ನಾನು ಮಾತು ಮುಗಿಸ್ತೇನೆ. ನಾವ್ ಏನ್ ಈ ಭೂಮಿಗೆ ಬಂದೇವಲ್ಲ, ಈ ಭೂಮಿಗೆ ಬರುವಾಗ ನಾವು ಒಂಟಿಯಾಗ ಬಂದೇವು, ಯಾರು ಡಬಲ್ ಡಬಲ್ ಬಂದಿಲ್ಲ. ನಾವು ಈ ಭೂಮಿಗೆ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರ್ಬೇಕಾದ್ರೆ ಒಂಟಿಯಾಗಿ ಬಂದೇವೆ. ಮುಂದ ಭೂಗರ್ಭಕ್ಕೆ ಹೋಗ್ಬೇಕಾದ್ರೆ ನಾವು ಒಂಟಿಯಾಗಿ ಹೋಗ್ತೇವೆ. ಬರುವಾಗೂ ಒಬ್ಬರೇ ಬಂದೇವಿ, ಹೋಗ್ಬೇಕಾದ್ರೂ ಒಬ್ಬರೇ ಹೋಗ್ತೇವೆ. ಆದ್ರ ನಡ್ಬರ್ಕ್ ಏನು ಜೀವನ ಐತಲ್ಲ, ಒಬ್ಬಂಟಿಯ ಜೀವನ ನಮ್ದಾಗಿರ್ಬಾರ್ದು. ನಾವು ಒಬ್ಬಂಟಿಯಾಗಿ ಬದುಕಂಗಿಲ್ಲ. ಯಾರ ಇನ್ನೊಬ್ಬರ ಸ್ನೇಹ ಬೆಳೀತದ ನಮಗ, ಆದ್ರೆ ಎಂತೋರ ಸ್ನೇಹ ನಮ್ಮ ಜೊತೆ ಬೆಳೆಯಬೇಕಾಗಿತ್ತಂದ್ರ ಅಣ್ಣ ಬಸವಣ್ಣನವರು ಹೇಳ್ತಾರ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘದೊಳಗೆ ಎರಡು ಉಂಟು, ಒಂದು ಇಡಿ ಒಂದು ಬಿಡಿ ಅಂತ ಅಣ್ಣ ಬಸವಣ್ಣನವರು ಹೇಳ್ತಾರ. ಅದಕ್ಕ ಸಂಘದೊಳಗೆ ಎರಡು ಇರ್ತಾವ, ದುರ್ಜನರ ಸಂಘನೂ ಇರ್ತದ, ಸಜ್ಜನರ ಸಂಘ ಇರ್ತದ. ದುರ್ಜನರ ಸಂಘ ಮಾಡಿದೇವಂತಂದ್ರ ನಮ್ಮ ಜೀವನನ ಸತ್ಯನಾಶ ಆಗುವಂತ ಪರಿಸ್ಥಿತಿ ನಮಗ ಬರ್ತದ. ಅದ ಸಜ್ಜನರ ಸಂಘ ಮಾಡಿದೇವಂದ್ರ, ಇಂಥ ರೋಟರಿ ರಾಮತೀರ್ಥ ಈ ಸಂಸ್ಥೆಯ ಸಂಘ ಮಾಡಿದೇವಂತಂದ್ರ ನಮ್ಮ ಜೀವನವೇ ಉದ್ಧಾರ ಆಗ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಈ ಸಂಸ್ಥೆ ಎದಕ್ಕೆ ಉಟ್ಕೊಂಡೈತೆ ಅಂದ್ರ ಸಮಾಜ ಸೇವೆ ಮಾಡ್ಲಿಕ್ಕೆ ಈ ಸಂಸ್ಥೆಯನ್ನು ಉಟ್ಕೊಂಡದ. ಸಮಾಜ ಸೇವೆ ಮಾಡ್ಬೇಕ. ನಾವ್ ಈ ಭೂಮಿಗೆ ಬಂದೇವಿ, ಒಂದಲ್ಲ ಒಂದು ದಿನ ಹೋಗುದಂತೂ ಖಚಿತ ಅದ. ಹುಟ್ಟು ಎಷ್ಟು ಆಕಸ್ಮಿಕ ಅದಲ್ಲ, ಸಾವು ಕೂಡ ಖಚಿತ ಅದ. ಇವತ್ತಿದ್ದವ್ರು ನಾಳೆ ಬದುಕ್ತೇವೆ ಅಂತಕ್ಕಂಥ ಗ್ಯಾರಂಟಿ ನಮ್ಗಿಲ್ಲ. ಯಾವಾಗ ಏನಾಗ್ತಿತ್ತು ಗೊತ್ತಿಲ್ಲ. ನಾವೆಲ್ಲ ಅನ್ಕೊಂಡೇವಿ, ನಾವು ಕೇಳ್ತಿರ್ತೀವಿ, ನಮಗೆಲ್ಲ ಆಯುಷ್ ಎಷ್ಟು ಕೊಟ್ಟಾನ ಭಗವಂತ.
जिंदा लोगों की होती है, तारीफ तो मरने के बाद होती है। लेकिन मैं आज जिंदा हूं और मेरी तारीफ जीवन गौड़ा पाटिल में काफी थी। धन्यवाद। किरण जालियाड़ ಬರ್ರಿ. Very well done, Kiran. Very well played. I think you have enjoyed your inning. In batting, bowling ಎಲ್ಲ ಎಂಜಾಯ್ ಮಾಡಿದ್ರಿ, and people have also enjoyed you. Good. So well done, congratulations. एक आदमी अच्छा काम करके निकल रहा है बाहर और एक आदमी अच्छा काम करने के लिए इधर वापस आ रहा है। अभी प्रेसिडेंटशिप लिया है राजा साहब, राजू, ಏನ್ ನಿನ್ನ ಹೆಸರು? ರಾಜು ರಾಜಶೇಖರ. ಹಾ, ಬಹಳ. So give big round of applause, wishing him all the best. And ಆಗಲೇ ನೀವು ನೋಡಿದ್ರಿ, ಎಲ್ಲ ಹತ್ತು ಹನ್ನೆರಡು ಮಂದಿಗೆ ರಿಕಗ್ನಿಷನ್ ಮಾಡಿದ್ರು ಅವರು. That is what Rotary. ಎಲ್ಲ ಚಲೋ ಚಲೋ ಕೆಲಸ ಮಾಡಿದ್ದವ್ರಿಗೆ ನೀವು ಅಪ್ರಿಸಿಯೇಟ್ ಮಾಡ್ತೀರಿ, ಅವ್ರ ಅವ್ರಿಗೆ ರಿಕಗ್ನಿಷನ್ ಕೊಡ್ತೀರಿ. ಅಂದ್ರೆ ನಿಮ್ಮ ಎಫರ್ಟ್ಸ್ ಏನು ಇರ್ತಾವಲ್ಲ, ನಿಮ್ಮ ಪ್ರಯತ್ನಗಳು, आपकी कोशिश वो जब तक आपका वो टारगेट आप अचीव नहीं करोगे, तब तक आप अपना अपनी मेहनत में कभी कुछ कमी नहीं करोगे। You have to try till the last. Match is never lost till the last ball is bowled. So you have to give your best, and this is the opportunity. ಇದು ಒಂದು ಅವಕಾಶ. ಯಾವುದೋ ಅವಕಾಶ ನಿಮಗೆ ಅಪಾಯಿಂಟ್ಮೆಂಟ್ ತಗೊಂಡು ಬರಲ್ಲ. No opportunity comes with an appointment. Now you have got the opportunity, make best of use it and ಚಲೋ ಕೆಲಸ ಮಾಡ್ರಿ. ರೋಟರಿ ಸಂಸ್ಥೆ ಬಗ್ಗೆ ಎಲ್ಲ ನಮ್ಮ ಪತ್ರಕರ್ತ ಬಂಧುಗಳು ಹೇಳಬೇಕಂದ್ರೆ, polio eradication is the most signature program of Rotary Foundation of Rotary International. ಇವತ್ತಿನ ತನಕ ಹತ್ತು ಸಾವಿರ ಕೋಟಿ ರೂಪಾಯಿ, ten thousand crores of rupees Rotary Foundation has spent for the eradication of polio, and only thirteen cases are in the world now in Afghanistan and Pakistan. ಮುಂದಿನ ಮೂರು ವರ್ಷದೊಳಗ if there are no cases found in Afghanistan and Pakistan, polio will be totally eradicated and Rotary will get Nobel Prize. Achievements, but it is not to get a prize. Rotary prize ಸಿಗ್ಬೇಕಂತ ಮಾಡ್ತಾ ಇಲ್ಲ. ಒಂದು ಜಗತ್ತೊಳಗೆ ಒಂದು ಹ್ಯಾಪಿನೆಸ್, ಒಂದು ಪೀಸ್ ಎಲ್ಲ ಕಡೆ ಉಳಿಬೇಕಂದ್ರೆ they have taken this program from nineteen eighty five. ಇದೇನು ವ್ಯಾಕ್ಸಿನ್ ಕೊಡ್ತಾರಲ್ಲ, vaccine is given to all the people during the immunization day, that is provided by Rotary Foundation. ಎಷ್ಟು ಮಂದಿ ನೋಡಿದ್ರೆ ಗೊತ್ತಿಲ್ಲ. That is provided by Rotary Foundation, and we give money, we support to Rotary Foundation by contributing every year. So Rotary International is an organization. Rotary Foundation is a trust of Rotary International. Rotary clubs are members of Rotary International, and we are members of our respective Rotary clubs. ಇದು ತಿಳ್ಕೊಳ್ಳಿ. This is what Rotary is. It believes in human empowerment, water, health, environment, socio-economic development. Every